ಬಹಳ ದೊಡ್ಡ ಕ್ಯಾಂಪೇನ್ ಆಗಿ, ಅಭಿಯಾನವಾಗಿ ಮಾರ್ಪಾಡಾಗಿದೆ. ಹಾಗೆ ಪುರುಷರ ಪರವಾದ ಕೆಲ ಸಂಘಟನೆಗಳು, ಪುರುಷರಿಗೂ ಕೂಡ ಕಾನೂನಾತ್ಮಕ ರಕ್ಷಣೆ ಬೇಕು ಅಂತ ಪ್ರತಿಪಾದಿಸುವ ಕೆಲ ಸಂಘಟನೆಗಳು ಬೀದಿಗಿಳಿದು ಪ್ರತಿಭಟನೆಯನ್ನ ಕೂಡ ಮಾಡ್ತಾ ಇವೆ. ಇದರ ಜೊತೆ ಜೊತೆಗೆ ಕಡೆಗೂ ಅತುಲ್ ಪತ್ನಿ ನಿಕಿತಾ ಸಿಂಘಾನಿಯಾ ಅರೆಸ್ಟ್ ಆಗಿದೆ. ಧನದಾಹಿ ಅಂತ ಹೇಳಿ ಆಕೆಯನ್ನ ಕರೆಯಲಾಗ್ತಾ ಇದೆ. ಆಕೆ ಅಲ್ಯೂಮಿನಿ ರೂಪದಲ್ಲಿ, ಅಂದ್ರೆ ಈ ಕಾಂಪನ್ಸೇಷನ್ ರೂಪದಲ್ಲಿ ಕೋಟಿ ಕೋಟಿ ಹಣವನ್ನ ತನ್ನ ಪತಿಯಿಂದ ಡಿಮ್ಯಾಂಡ್ ಮಾಡಿದ್ಲು ಅನ್ನೋ ಕಾರಣ, ಇದರಿಂದಾಗಿಯೇ ಮಾನಸಿಕ ತೊಳಲಾಟಕ್ಕೊಳಗಾಗಿ ಹಾಗೆ ಕಾನೂನಾತ್ಮಕವಾಗಿಯೂ ಕೂಡ ತನಗೆ ನ್ಯಾಯ ಸಿಗ್ತಿಲ್ಲ ಅನ್ನೋದರ ಬೇಸರದಿಂದಾಗಿ ಅತುಲ್ ಆತ್ಮಹತ್ಯೆಗೆ ಶರಣಾಗಿದ್ರು. ಇದೀಗ ಅತುಲ್ ಪತ್ನಿ ನಿಖಿತಾ ಸಿಂಘಾನಿಯಾರನ್ನ ಬಂಧಿಸಲಾಗಿದೆ. ಕೇವಲ ನಿಖಿತಾ ಮಾತ್ರವಲ್ಲ, ಆಕೆಯ ತಾಯಿ ನಿಶಾ ಹಾಗೆ ಸಹೋದರ ಅನುರಾಗ್ ಇವರನ್ನ ಕೂಡ ಬಂಧನ ಮಾಡಲಾಗಿದೆ. ಹರಿಯಾಣದ ಗುರುಗ್ರಾಮದಲ್ಲಿ ನಿಖಿತಾಳನ್ನ ಅರೆಸ್ಟ್ ಮಾಡಲಾಗಿದೆ. ಉತ್ತರ ಪ್ರದೇಶದ ಅಲಹಾಬಾದ್ನಲ್ಲಿ ನಿಶಾ, ಅನುರಾಗ್ ಇಬ್ಬರನ್ನ ಅರೆಸ್ಟ್ ಮಾಡಲಾಗಿದೆ. ಅತುಲ್ ಸಾವಿಗಾಗಿ ನ್ಯಾಯಕ್ಕಾಗಿ republic kannada ಕೂಡ ನಿರಂತರವಾಗಿ ವರದಿ ಮಾಡ್ತಾ ಇದೆ. ಜಸ್ಟಿಸ್ ಫಾರ್ ಅತುಲ್, ನಾನಾಗ್ಲೇ ಹೇಳ್ದ ಹಾಗೆ ದೇಶದಾದ್ಯಂತ, ಇನ್ಫ್ಯಾಕ್ಟ್ ವಿದೇಶಗಳಲ್ಲೂ ಕೂಡ ಜಸ್ಟಿಸ್ ಫಾರ್ ಅತುಲ್ ಅನ್ನೋ ಅಭಿಯಾನ ಬಹಳ ದೊಡ್ಡ ಮಟ್ಟದಲ್ಲಿ ಸದ್ದು ಮಾಡ್ತಾ ಇದೆ. ಶ್ರೀಪಾದ್ರೆ, ನನಗೆ ಬಹಳ ಆತಂಕ ಆಗೋದು, ನಾಲ್ಕೈದು ವರ್ಷದ ಪುಟ್ಟ ಮಗು ಇದೆ, ತಾಯಿ ಕಿರುಕುಳ ಕೊಟ್ಲು, ತಂದೆ ಆತ್ಮಹತ್ಯೆ ಮಾಡ್ಕೊಂಡ, ಇದೀಗ ತಾಯಿಯ ಕುಟುಂಬದ ಬಹುತೇಕರು ಅರೆಸ್ಟ್ ಆಗಿದ್ದಾರೆ. ಆ ಮಗು ಕಥೆ ಏನು ಅಂತ ಅತುಲ್ ನೋ ಡೌಟ್ ತನ್ನ ತಂದೆ ತಾಯಿಯ ಸುಪರ್ದಿ ಕೊಡಬೇಕು ಅಂತ ಹೇಳಿದ್ದಾರೆ. ಬಟ್ ಒಂದು ಈ ಏಜಿನ ಮಕ್ಕಳಿಗೆ ಸ್ವಂತ ತಂದೆ ತಾಯಿಯ ಆರೈಕೆ ಬಹಳ ಮುಖ್ಯ.
ಹೌದು,
ದಂಪತಿಗಳು ತಾವು ಮಾಡಿಕೊಳ್ಳುವ ಪ್ರತಿಯೊಂದು ಎಡವಟ್ಟಿನ ನೇರ ಪರಿಣಾಮ ಮಕ್ಕಳ ಮೇಲಾಗತ್ತೆ ಅನ್ನೋದನ್ನ ಬಹುಶಃ ಈ ಪ್ರಕರಣವನ್ನು ಕೂಡ ಮನಸ್ಸಿನಲ್ಲಿ ಇಟ್ಕೊಂಡು ನೆನ್ಪು ಮಾಡ್ಕೊಳ್ಬೇಕು.
ಮಕ್ಕಳ ಮೇಲೆ
ಆ ನಿಮಿಷದ ಕೋಪ, ಆ ನಿಮಿಷದ ಏನೋ ಮಿಸ್ಅಂಡರ್ಸ್ಟ್ಯಾಂಡಿಂಗ್, ಇದರಿಂದಾಗಿ ನಾವ್ ನಾವು ಗುದ್ದಾಡ್ಕೊಳ್ಬಹುದು, ಕಾನೂನಾತ್ಮಕವಾಗಿಯೂ ಕೂಡ ಹೋರಾಟ ಕೇಳಬಹುದು. ಬಟ್ ಆ ಮಗುವಿನ ಭವಿಷ್ಯ ಏನು ಅಂತ ಹೇಳಿ ಈಗ ಸದ್ಯಕ್ಕೆ ತಾಯಿಯನ್ನ ಕೂಡ, ಹೌದು, ತಾಯಿಯನ್ನ ಕೂಡ ಅರೆಸ್ಟ್ ಮಾಡಿ.
ನಿಜಕ್ಕೂ ಬಹಳ ದುರಂತದ ವಿಚಾರ. ಈಗ ಮುಖ್ಯವಾಗಿ ಅತುಲ್ ಡೆತ್ ನೋಟ್ ಅಲ್ಲಿ ಈ ಎಲ್ಲ ವಿಚಾರಗಳನ್ನ ಪ್ರಸ್ತಾಪ ಮಾಡಿದ್ದಾರೆ. ಯಾರಿಗೇನ್ ಆಗ್ಬೇಕು, ನಾನು ಆತ್ಮಹತ್ಯೆ ಮಾಡ್ಕೊಳ್ಳೋದಕ್ಕೆ ಕಾರಣ ಏನು, ಚಿತಾಭಸ್ಮವನ್ನ ನ್ಯಾಯ ಸಿಗೋವರೆಗೂ ನೀವು ವಿಸರ್ಜನೆ ಮಾಡಬೇಡಿ ಅಂತ ಬರೆದಿರೋದು. ನ್ಯಾಯ ಸಿಗ್ಲಿಲ್ಲ ಅಂತಂದ್ರೆ ನ್ಯಾಯಾಲಯದ ಮುಂದೆ ಇರುವಂತ ಚರಂಡಿಗೆ ಅದನ್ನು ಬಿಸಾಕ್ ಹೋಗಿ ಅಂತ ಹೇಳಿದ್ದಾರೆ. ಅಂದ್ರೆ ಎಷ್ಟರ ಮಟ್ಟಿಗೆ ಅವರು ನೊಂದಿದ್ರು, ಜೊತೆಗೆ ಏನೆಲ್ಲಾ ವಿಚಾರಗಳು ಅಲ್ಲಿ ಪ್ರಸ್ತಾಪ ಆಗಿತ್ತು, ಮುಖ್ಯವಾಗಿ ಅವರು ಫೋಕಸ್ ಮಾಡ್ತಾ ಇರೋದು. ಹಾಗೇನೆ ಆ ಅತುಲ್ನ ಸಂಬಂಧಿಕರು ಮತ್ತು ಸಹೋದ್ಯೋಗಿಗಳು ಈಗ ಪ್ರಸ್ತಾಪ ಮಾಡ್ತಾ ಇರುವಂತಹ ವಿಚಾರ ಏನಂತಂದ್ರೆ, ತನ್ನ ಪತ್ನಿ ಕಿರುಕುಳ ನೀಡಿದ್ರು, ಧನದಾಹಿಯಾಗಿದ್ರು ಅನ್ನೋದನ್ನ ಒತ್ತಿ ಒತ್ತಿ ಹೇಳುವಂತಹ ಕೆಲಸ ಆಗ್ತಾ ಇದೆ. ಕುಟುಂಬಸ್ಥರು ಕೂಡ ಆ ವಿಚಾರವನ್ನ ಪ್ರಸ್ತಾಪ ಮಾಡ್ತಾ ಇದ್ದಾರೆ. ಇವನ್ನ ಅತುಲ್ ಕೂಡ ಆ ವಿಚಾರವನ್ನ ತನ್ನ ಡೆತ್ ನೋಟ್ ಅಲ್ಲಿ ಪ್ರಸ್ತಾಪ ಮಾಡಿರೋದು. ಆತ್ಮಹತ್ಯೆಗೂ ಮೂರು ದಿನದ ಹಿಂದೆನೆ ಅತುಲ್ ಡೆತ್ ನೋಟ್ ಬರೆದಿಟ್ಟಿದ್ದಾರೆ. ಕಾನೂನಿನ ವಿಚಾರಗಳ ಬಗ್ಗೆ ಅತುಲ್ ಗೂಗಲ್ ಸರ್ಚ್ ಮಾಡಿದ್ರು. ಮೂರು ದಿನ ಪ್ಲಾಟ್ ಅಲ್ಲೇ ಕುಳಿತು ಡೆತ್ ನೋಟ್ ಅನ್ನ ಬರೆದಿದ್ದಾರೆ ಅತುಲ್ ಅವರು. ಈಗ ಸದ್ಯಕ್ಕೆ ಈ ವಿಚಾರವಾಗಿ ಭಾರಿ ಚರ್ಚೆಗಳಾಗ್ತಾ ಇರುವಾಗಲೇ ಅತುಲ್ ದನಹ ದನದಾಹಿ ಪತ್ನಿ ನಿಖಿತಾ ಸಿಂಘಾನಿಯಾ ಅರೆಸ್ಟ್ ಆಗಿರೋದು. ಇಷ್ಟು ದಿನ ಇವ್ರು ಎಲ್ಲಿದ್ದಾರೆ, ಏನು ಎತ್ತ ಅನ್ನುವಂತಹ ದೊಡ್ಡ ಚರ್ಚೆ ಆಗಿತ್ತು ದೇಶದಾದ್ಯಂತ. ಇವರನ್ನ ಕೂಡಲೇ ಅರೆಸ್ಟ್ ಮಾಡಬೇಕು ಅನ್ನುವಂತಹ ಕೂಗು ಕೇಳಿ ಬಂದಿತ್ತು. ಫೈನಲಿ ಈ ಅತುಲ್ ದನದಾಹಿ ಪತ್ನಿ ನಿಖಿತಾ ಸಿಂಘಾನಿಯಾ ಅರೆಸ್ಟ್ ಆಗಿದ್ದಾರೆ. ಪತ್ನಿ ನಿಖಿತಾ ಸಿಂಘಾನಿಯಾ ಅವರತ್ತೆ ನಿಶಾ, ಅಂದ್ರೆ ಅತುಲ್ ಅತ್ತೆ ನಿಶಾ, ಈ ನಿಖಿತಾ ಅವ್ರ ತಾಯಿ ಅನ್ಸುತ್ತೆ.
ತಾಯಿ.
ಹಾ, ಬಾಮೈದ ಅನುರಾಗ್ ಬಂಧನ ಆಗಿದೆ. ಹರಿಯಾಣದ ಗುರುಗ್ರಾಮದಲ್ಲಿ ನಿಖಿತಾ ಸಿಂಘಾನಿಯಾ ಅರೆಸ್ಟ್ ಆಗಿರೋದು.
ಈ ಇನ್ ಬಿಟ್ವೀನ್ ಸೋಷಿಯಲ್ ಮೀಡಿಯಾದಲ್ಲಿ ಇದೀಗ ಮತ್ತೊಂದು ಟ್ರೆಂಡ್ ಶುರುವಾಗ್ತಾ ಇದೆ ಇದೇ ಕೇಸ್ಗೆ ಸಂಬಂಧಪಟ್ಟಂತೆ. Let's hear the other story ಅಂತ ಹೇಳಿ. ಅಂದ್ರೆ ಇಷ್ಟು ದಿನ ನಾವು ಅತುಲ್ ವರ್ಷನ್ ಅನ್ನ ಕೇಳಿಸ್ಕೊಂಡಿದ್ವಿ, ಅದೇ ಆಧಾರದ ಮೇಲೆ ಚರ್ಚೆಗಳಾಗ್ತಾ ಇತ್ತು, ನ್ಯಾಯಕ್ಕೋಸ್ಕರ ಆಗ್ರಹ.
ಹ್ಮ್ ಹ್ಮ್
ಬಟ್ ಪ್ರತಿಯೊಂದು ಕತೆಗೂ ಕೂಡ ಎರಡು ವರ್ಷನ್ ಇರುತ್ತೆ ಅಂತ ಹೇಳಿ, ಯಾರು ಹೇಳ್ತಾರೆ ಅವರ ಆಯಾಮದಲ್ಲೇನೆ ಕತೆ ರೂಪುಗೊಂಡಿರುತ್ತೆ ಅಂತ. ಈಗ ಗೊತ್ತಿಲ್ಲ, ಅದು ಇಷ್ಟು ದೊಡ್ಡ ಮಟ್ಟದಲ್ಲಿ ಅತುಲ್ ಪರವಾದ ಏನು ಅಭಿಯಾನಗಳು ನಡೀತು ಅಷ್ಟು ದೊಡ್ಡ ಮಟ್ಟಿಗೆ ಸದ್ದು ಮಾಡದೆ ಇರಬಹುದು. But Nikhita side of story ಏನು ಅನ್ನೋದನ್ನ ಕೇಳಿಸ್ಕೊಳ್ಳೋಣ ಅಂತ ಹೇಳಿ. ಅದರಲ್ಲಿ ಕೆಲವರು ಹೇಳ್ತಿದ್ದಾರೆ ಅತುಲ್ ಕೂಡ ಕುಡಿದು ಬಂದು ಹಲ್ಲೆ ಮಾಡ್ತಾ ಇದ್ದ ಪತ್ನಿ ಮೇಲೆ, ಕಿರುಕುಳ ನೀಡ್ತಾ ಇದ್ದ ಪತ್ನಿಗೆ, ಅದನ್ನ ಸಹಿಸೋಕಾಗದೆ ಆಕೆ ಡಿವೋರ್ಸ್ನ ಮೊರೆ ಹೋದ್ಲು ಅಂತ ಹೇಳಿ ಕೆಲವರು ಹೇಳ್ತಿದ್ದಾರೆ. ಬಟ್ ನಾನು ಆಗ್ಲೇ ಹೇಳ್ದಾಗೆ ಅತುಲ್ ಪರವಾಗಿ ಎದ್ದಿರುವ ಧ್ವನಿ ಅಷ್ಟು ದೊಡ್ಡ ಮಟ್ಟಿಗೆ ಚರ್ಚೆ ಆಗುತ್ತಾ ಗೊತ್ತಿಲ್ಲ.
ಈಗ ಮುಖ್ಯವಾಗಿ ನಾವು ಗಮನಿಸಬೇಕಾಗಿರೋದು, ಇನ್ ಕೇಸ್ ಈಗ ನಿಖಿತಾ ಸಿಂಘಾನಿ ಅವರಿಗೆ ಈ ರೀತಿಯ ಸಮಸ್ಯೆಗಳು ಆಗಿದ್ದು ನಿಜ ಆಗಿದ್ರೆ ಇಷ್ಟು ದಿನ ಅವರು ಸುಮ್ಮನೆ ಕೂರುವಂತ ಅಗತ್ಯ ಇರಲಿಲ್ಲ. ಕಂಪ್ಲೇಂಟ್ ಕೊಡ್ಬೋದಿತ್ತು. ದೌರ್ಜನ್ಯ ನಿಜಕ್ಕೂ ಆಗ್ತಾ ಇದೆ ಅನ್ನೋದು ವಿಚಾರ ಗೊತ್ತಿದ್ದಿದ್ರೆ ಸಹಿಸ್ಕೊಳ್ಳದೆ ಅದನ್ನ ಗಮನಕ್ಕೆ ತರೋರ ಗಮನಕ್ಕೆ ತರಬೇಕಾಗಿತ್ತು. ಆದ್ರೆ ಅದ್ಯಾವುದು ಕೂಡ ಆಗ್ಲಿಲ್ಲ ಅಂತಂದ್ರೆ ಬಹುಶಃ ಇದು ದನದಾಹಿಯೇ ನಿಜ ಅನ್ನುವಂತಹ ಪ್ರಶ್ನೆ ಮೂಡುತ್ತೆ. ಇದರ ಜೊತೆಗೆ ಅವರು ನಿರಂತರವಾಗಿ ಕಿರುಕುಳ ಕೊಡ್ತಾನೆ ಇದ್ರ ಅನ್ನುವಂತಹ ಪ್ರಶ್ನೆಯು ಕೂಡ ಮೂಡುತ್ತೆ. ಈಗಾಗಲೇ ಈ ವಿಚಾರವಾಗಿ ವಿಶೇಷ ತನಿಖಾ ತಂಡ ಕೂಡ ರಚನೆ ಆಗಿದೆ. ಆ ತನಿಖೆಯ ವರದಿ ಯಾವ ರೀತಿ ಇರುತ್ತೆ, ಏನೆಲ್ಲ ಆಗುತ್ತೆ ಅನ್ನೋದು ಕೆಲವೇ ದಿನಗಳಲ್ಲಿ ನಮಗೆ ಗೊತ್ತಾಗ್ಲಿಕ್ಕಿದೆ. ಯಾಕಂದ್ರೆ ಇವತ್ತಷ್ಟೇ ಅವರನ್ನ ಅರೆಸ್ಟ್ ಮಾಡಿದ್ದಾರೆ, ವಿಚಾರಣೆಗೆ ಒಳಪಡಿಸ್ತಾರೆ. ತಮ್ಮ ವಿರುದ್ಧ ಇಷ್ಟೆಲ್ಲ ಆರೋಪಗಳು ಕೇಳಿ ಬರ್ತಾ ಇದೆ. ಈ ಆರೋಪಗಳು ನಿಜವಾ? ಜೊತೆಗೆ ಆ ಡೆತ್ ನೋಟ್ ಅನ್ನ ಮುಂದೆ ಇಡ್ತಾರೆ ನೋಡಿ, ಇಷ್ಟೆಲ್ಲ ವಿಚಾರಗಳನ್ನ ಅವರು ಪ್ರಸ್ತಾಪ ಮಾಡಿದ್ದಾರೆ, ಇದಕ್ಕೆ ನೀವು ಏನ್ ಹೇಳ್ತೀರಾ ಅಂತ ಸೆಕೆಂಡ್ ವರ್ಷನ್ ಕೂಡ ಕೇಳ್ತಾರೆ. ಅವಾಗ ನಿಖಿತಾ ಸಿಂಘಾನಿಯ ಉತ್ತರ ಏನಾಗಿರುತ್ತೆ, ಫೈನಲಿ ಆಗಿದ್ದೇನು, ಈ ಎಲ್ಲಾ ವಿಚಾರಗಳ ಬಗ್ಗೆ ಮಾಹಿತಿ ಸಿಗುತ್ತೆ. ಇನ್ನು ಮತ್ತೊಂದ್ ಕಡೆ ಅತುಲ್ ಜಸ್ಟಿಸ್ is due ಅಂತ ಏನೋ ಫಲಕವನ್ನ ಹಾಕೊಂಡು ನೇಣು ಬಿಗಿದುಕೊಂಡು ಆತ್ಮಹತ್ಯೆಗೆ ಶರಣಾಗಿದ್ರು. ಈ ಎಲ್ಲ
ನಾಲ್ಕು ದಿನಗಳ ಕಾಲ ನ್ಯಾಯಾಂಗ ಬಂಧನವನ್ನ ವಿಧಿಸಲಾಗಿದೆಯಂತೆ. ನಿಖಿತಾ ಅವರ ತಾಯಿ ಹಾಗೆ ಅವರ ಸಹೋದರ ಮೂವರಿಗೂ ಕೂಡ ಹದಿನಾಲ್ಕು ದಿನಗಳ ನ್ಯಾಯಾಂಗ ಬಂಧನವನ್ನ ವಿಧಿಸಿ ನ್ಯಾಯಾಲಯ ಆದೇಶವನ್ನ ನೀಡಿದೆ.
Yes, justice for Atul. Republic Kannada ದಲ್ಲಿ ಈ ಘಟನೆ ಯಾವಾಗಿಂದ ಬೆಳಕಿಗೆ ಬಂತು ಅಲ್ಲಿಂದ ಈ ಕ್ಷಣದವರೆಗೂ ಘಟನೆಯ ಸವಿಸ್ತಾರ ವರದಿಯನ್ನು ನಾವು ಪ್ರಸಾರ ಮಾಡ್ತಾ ಇದ್ದೀವಿ. ಇವನ್ ನಿಖಿತಾ ಸಿಂಘಾನಿಯಾ ಮನೆಗೆ ನಿನ್ನೆ ನಮ್ಮ ಪ್ರತಿನಿಧಿ ನಟೇಶ್ ಕೂಡ ತಲುಪಿದ್ರು. ಅಲ್ಲಿ ಏನ್ ನಡೀತಾ ಇದೆ ಅನ್ನೋದ್ರ ಬಗ್ಗೆ ಮಾಹಿತಿಯನ್ನ ಕೂಡ ನೀಡ್ತಾ ಇದ್ರು. ಈಗಲೂ ಕೂಡ ಅವ್ರು ಜೌನ್ಪುರದಲ್ಲಿ ಇದ್ದಾರೆ. ಸದ್ಯಕ್ಕೆ ಏನ್ ನಡೀತಾ ಇದೆ ಅನ್ನೋದ್ರ ಬಗ್ಗೆ ಡೀಟೇಲ್ಸ್ ಎಲ್ಲ ಅವರಿಂದಾನೇ ನೇರವಾಗಿ ಪಡೆಯೋಣ. ಈಗ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಎಸ್ ನಟೇಶ್, ಗಮನಿಸ್ತಾ ಇದ್ದೀವಿ ಸದ್ಯಕ್ಕೆ ನಿಖಿತಾ ಸಿಂಘಾನಿಯಾ ಹಾಗೇನೆ ಅತುಲ್ ಅವರ ಅತ್ತೆ ಅಂದ್ರೆ ನಿಖಿತಾ ಅವರ ತಾಯಿ ಮತ್ತು ಬಾಮೈದ ಇವರೆಲ್ಲರೂ ಕೂಡ ಅರೆಸ್ಟ್ ಆಗಿದ್ದಾರೆ. What next? ಅವರನ್ನ ರಾಜ್ಯಕ್ಕೆ ಕರೆತರುವಂತಹ ಕೆಲಸ ಆಗ್ತಾ ಇದೆಯಾ? ಸದ್ಯಕ್ಕೆ ಏನ್ ನಡೀತಾ ಇದೆ, ಏನ್ ಅಪ್ಡೇಟ್ಸ್ ಕೊಡ್ತೀರಿ?
ಶ್ರೀಪಾದ್, ಖಂಡಿತ justice for Atul, justice for men ಎನ್ನುವಂತಹ ಟ್ಯಾಗ್ಲೈನ್ ಮೂಲಕ ಸಾಕಷ್ಟು ಸುದ್ದಿಯಾಗಿದ್ದಂತಹ ಅತುಲ್ ಆತ್ಮಹತ್ಯೆ ಪ್ರಕರಣಕ್ಕೆ ಈಗ ಸದ್ಯಕ್ಕೆ ಮೇಜರ್ ಟ್ವಿಸ್ಟ್ ಸಿಕ್ಕಿದೆ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಪ್ರಮುಖವಾಗಿ ಈ ಒಂದು ಪ್ರಕರಣ ಸಂಬಂಧ ಕಳೆದ ನಾಲ್ಕು ದಿನಗಳಿಂದ bengaluru ಪೊಲೀಸರು ಆರೋಪಿಗಳನ್ನ ಬಂಧಿಸುವ ಬಂಧಿಸುವ ಸಲುವಾಗಿ ಉತ್ತರ ಪ್ರದೇಶದ ಜೋನ್ಪುರ, ಅಲಹಾಬಾದ್ ಹಾಗೂ ಹರಿಯಾಣ ಸೇರಿದಂತೆ ಹಲವು ಕಡೆ ಬೀಡು ಬಿಟ್ಟಿದ್ರು. ಕಳೆದ ಮೂರ್ನಾಲ್ಕು ದಿನಗಳಿಂದ ಏನು ಪೊಲೀಸರ ಪೊಲೀಸರ ವಿಚಾರಣೆ ನಡೀತಾ ಇತ್ತು. ಇಂದು ಅದಕ್ಕೆ ಮೇಜರ್ ಟ್ವಿಸ್ಟ್ ಸಿಕ್ಕಿದೆ ಅಂತಾನೆ ಹೇಳ್ಬೋದು. ಏನು ಆರೋಪಿಗಳನ್ನ ಅಂದ್ರೆ ನಿಖಿತಾ ಸಿಂಘಾನಿ ಜೊತೆಗೆ ಅವರ ತಾಯಿ ನಿಶಾ ಸಿಂಘಾನಿ ಜೊತೆಗೆ ಅವರ ತಮ್ಮನಾದಂತ ಅಂದ್ರೆ ಅವರ ಸಹೋದರನಾದಂತ ಅನುರಾಗ್ ಸಿಂಘಾನಿ ಅವರನ್ನ ಈಗಾಗಲೇ ಪೊಲೀಸರು ಕೂಡ ಬಂಧಿಸಿರುವಂತದ್ದು. ಬಂಧಿಸಿ ನ್ಯಾಯಾಲಯಕ್ಕೆ ಹಾಜರುಪಡಿಸುವ ಮೂಲಕ ಹದಿನಾಲ್ಕು ದಿನಗಳ ನ್ಯಾಯಾಂಗ ಬಂಧನಕ್ಕೆ ಒಳಪಡಿಸಿರುವಂತದ್ದು ಒಂದು ವಿಚಾರ. ಆದ್ರೆ ಈಗಾಗಲೇ ಈ ಒಂದು ರೋಚಕ ಟ್ವಿಸ್ಟ್ಗೆ ಸಂಬಂಧಪಟ್ಟಂತೆ ಯಾವ ರೀತಿ ತನಿಖೆ ಆಯಿತು ಅನ್ನುವಂಥದ್ದು ಕೂಡ ಬಹಳಷ್ಟು ಪ್ರಾಮುಖ್ಯತೆಯನ್ನು ಪಡೆದುಕೊಳ್ಳುತ್ತೆ. ಈಗಾಗಲೇ ಏನು ಹರಿಯಾಣದ ಗುರುಗಾಂವ್ನಲ್ಲಿ ನಿಖಿತಾ ಅವರನ್ನ ಬಂಧನ ಮಾಡಿರುವಂತದ್ದು, ಅಂದ್ರೆ ಮೂವರು ಕೂಡ ಬೇರೆ ಬೇರೆ ಸ್ಥಳಗಳಲ್ಲಿ ವಾಸ ಇದ್ರು. ಹಾಗಾಗಿ ಹರಿಯಾಣದ ಏನು ಗುರುಗಾಂವಲ್ಲಿ ಒಬ್ಬರನ್ನ ನಿಖಿತಾ ಅವರನ್ನ ಬಂಧಿಸಿರುವಂತದ್ದು. ತದನಂತರದಲ್ಲಿ ಅಲಹಾಬಾದ್ ಅಲಹಾಬಾದ್ನಲ್ಲಿ ಇರ್ತಕ್ಕಂತಹ ಏನು ನಿಶಾ ಸಿಂಘಾನಿಯಾ ಜೊತೆಗೆ ಅವರ ಮಗನಾದಂತಹ ಏನು ಅನುರಾಗ್ ಅವರನ್ನ ಬಂಧನಕ್ಕೀಡು ಮಾಡಿರ್ತಕ್ಕಂಥದ್ದು. ಇದರ ಜೊತೆಗೆ ನಾನು ಪ್ರಮುಖವಾಗಿ ರಿಪಬ್ಲಿಕ್ ಕನ್ನಡದಲ್ಲಿ ಎಕ್ಸ್ಕ್ಲೂಸಿವ್ ಆಗಿ ನಿಖಿತಾ ಸಿಂಘಾನಿಯಾ ಅವರ ಮನೆಯ ಅಂದ್ರೆ ನಿವಾಸದ ಬಳಿ ಇರ್ತಕ್ಕಂಥದ್ದು, ಅವರ ನಿವಾಸವನ್ನ ನಾವು ಇಲ್ಲಿ ನೋಡ್ಬೋದು. ಲಾಕ್ ಆಗಿರುವಂಥದ್ದು. ಕಳೆದ ನಾಲ್ಕು ದಿನಗಳಿಂದ ನಾಲ್ಕು ದಿನಗಳ ಹಿಂದೆಯಷ್ಟೇ ಇಲ್ಲಿಂದ ಎಸ್ಕೇಪ್ ಆಗಿರುವಂಥದ್ದು. ಪೊಲೀಸರು ಕೂಡ ಇಲ್ಲಿಯೇ ಇಲ್ಲಿ ಕೂಡ ಅಂದ್ರೆ ಜೋನ್ಪುರ ಏನಿದೆ ಉತ್ತರ ಪ್ರದೇಶದ ಜೋನ್ಪುರ ಪೊಲೀಸ್ ಠಾಣೆಯ ಪಕ್ಕದಲ್ಲಿ ಅಂದ್ರೆ ಮೂರು ಕಿಲೋಮೀಟರ್ ದೂರದಲ್ಲಿ ಇರ್ತಕ್ಕಂತಹ ನಿವಾಸ ಇದು. ಇದನ್ನ ರೋಹಟ್ಟಿ ಅಂತ ಹೇಳಿ ಕರೀತಾರೆ. ಪರ್ಟಿಕ್ಯುಲರ್ ಆಗಿ ಇದಕ್ಕೊಂದು ಹೆಸರಿದೆ, ರೋಹಟ್ಟಿ ಅಂತ ಹೇಳಿ ಈ ಒಂದು ಸ್ಥಳವನ್ನ ಕರೀತಾರೆ. ಈ ಸ್ಥಳದಲ್ಲಿ ನಿಖಿತಾ ಅವರ ನಿವಾಸ ಇರ್ತಕ್ಕಂಥದ್ದು. ಈ ನಿವಾಸದಲ್ಲಿ ನೀವು ನೋಡ್ಬೋದು, ಇಲ್ಲಿ ನೋಟಿಸ್ ಅನ್ನ ಅಂಟಿಸಿರ್ತಾರೆ. ಇಲ್ಲಿ ಮನೆಯಲ್ಲಿ ಎಸ್ ಮನೆಯಿಂದ ಎಸ್ಕೇಪ್ ಆದಂತಹ ಸಂದರ್ಭದಲ್ಲಿ ಬೆಂಗಳೂರಿನ ಪೊಲೀಸರು, ಮಾರತಳ್ಳಿ ಪೊಲೀಸರು ದೆಹಲಿ ಏನು ಇಲ್ಲಿ ಉತ್ತರ ಪ್ರದೇಶಕ್ಕೆ ಬಂದಂತಹ ಸಂದರ್ಭದಲ್ಲಿ ಜೋನ್ಪುರದ ಅವರ ನಿವಾಸಕ್ಕೆ ಏನು ನೋಟಿಸ್ ಅನ್ನ ಅಂಟಿಸ್ತಾರೆ. ನೋಟಿಸ್ ಜೊತೆಗೆ ಇಲ್ಲಿ ನೋಡ್ಬೋದು ನೀವು ಎಫ್ ಐ ಆರ್ ಕಾಪಿಗಳೇನಿದೆ, F I R copy, notice ಎಲ್ಲವನ್ನು ಕೂಡ ಅಂಟಿಸಿರುವಂತದ್ದು. ಅಂದ್ರೆ ಎಲ್ಲೂ ಕೂಡ ಇವರ ಸುಳಿವಿರೋದಿಲ್ಲ. ಹಾಗಾಗಿ ಪೊಲೀಸರು ನೇರವಾಗಿ ಅವರ ನಿವಾಸಕ್ಕೆ ಬಂದು ಅವರ ನಿವಾಸದಲ್ಲಿ ಎಲ್ಲ ಅಂದ್ರೆ ನೋಟಿಸ್ ಇರ್ಬೋದು, ಎಫ್ ಐ ಆರ್ ಕಾಪಿಗಳಿರ್ಬೋದು, ಎಲ್ಲವನ್ನು ಕೂಡ ಅಂಟಿಸ್ತಾರೆ. ತದನಂತರದಲ್ಲಿ ಇನ್ನು ನ್ಯಾಯಾಂಗ ವಿಚಾರಕ್ಕೆ ಬಂದ್ರೆ ಅಲಹಾಬಾದ್ ಹೈಕೋರ್ಟ್ನಲ್ಲಿ ಇವರು ಏನು ಎಂಟ್ರಿ ಅರ್ಜಿಯನ್ನ ಹಾಕಿರುವಂತದ್ದು, ಅಂದ್ರೆ ನಿರೀಕ್ಷಣಾ ಜಾಮೀನಿಗೆ ಅರ್ಜಿ ಹಾಕ್ತಾರೆ. ಇದರಲ್ಲೂ ತೊಡಕುಂಟಾಗುವಂತಹ ಸಾಧ್ಯತೆಗಳು ಕೂಡ ಹೆಚ್ಚಾಗ್ತಾ ಇರ್ತಕ್ಕಂಥದ್ದು. ಹಾಗಾಗಿ ನಿನ್ನೆ ನಿರೀಕ್ಷಣಾ ಜಾಮೀನಿಗೆ ಅರ್ಜಿಯನ್ನ ಸಲ್ಲಿಸಿರುವಂಥದ್ದು. ಆ ಅರ್ಜಿಗೆ ಸಂಬಂಧಪಟ್ಟಂತೆ ಅಲಹಾಬಾದ್ ಹೈಕೋರ್ಟ್ನಲ್ಲಿ ಜಾಮೀನು ಆಗುವಂತಹ ಎಲ್ಲ ಯಾವುದೇ ಸಾಧ್ಯತೆಗಳು ಇರಲಿಲ್ಲ. ಹಾಗಾಗಿ ಕಾನೂನು ಸಲಹೆಗಾರರ ಪ್ರಕಾರ ಅವರು ಬೆಂಗಳೂರಿನ ಹೈಕೋರ್ಟ್ನಲ್ಲಿ ಈ ಒಂದು ಪ್ರಕ ನಿರೀಕ್ಷಣಾ ಜಾಮೀನನ್ನ ಹಾಕಬೇಕಿತ್ತು, ಅಲಹಾಬಾದ್ನಲ್ಲಿ ಹಾಕಿರ್ತಾರೆ. ಹಾಗಾಗಿ ನಿನ್ನೆ ಜೋನ್ಪುರದಿಂದ ಅಲಹಾಬಾದ್ ಕಡೆ ಶಿಫ್ಟ್ ಆಗಿದ್ದಾರೆ ಎನ್ನುವಂತಹ ಮಾಹಿತಿಯ ಮೇರೆಗೆ ನಿನ್ನೆ ಬೆಂಗಳೂರು ಪೊಲೀಸರು ಇಮಿಡಿಯೇಟ್ ಆಗಿ ಅಲರ್ಟ್ ಆಗಿ ಅಲಹಾಬಾದ್ ಕಡೆ ಹೋಗ್ತಾರೆ. ಅಲಹಾಬಾದ್ನಲ್ಲಿ ಅವರ ವಕೀಲರನ್ನ ಅಥವಾ ಅವರ ರಿಲೇಷನ್ ಏನಿದ್ದಾರೆ, ಸಂಬಂಧಿಕರನ್ನ ವಾಚ್ ಮಾಡ್ತಾರೆ. ಆ ಸಂದರ್ಭದಲ್ಲಿ ಈ ಒಂದು ಪ್ರಕರಣಕ್ಕೆ ರೋಚಕ ಟ್ವಿಸ್ಟ್ ಸಿಕ್ಕುತ್ತೆ. ಅಂದ್ರೆ ಈ ಒಂದು ಘಟ್ಟಕ್ಕೆ ರೋಚಕ ಟ್ವಿಸ್ಟ್ ಸಿಕ್ಕುತ್ತೆ.
ನಟೇಶ್, ಈ ಈ ಮಗು ಯಾರ ಸುಪರ್ದಿನಲ್ಲಿದೆ ಅಂತ ಹೇಳಿ ನಟೇಶ್, ಈಗ ಸದ್ಯಕ್ಕೆ ತಾಯಿ ಅರೆಸ್ಟ್ ಆಗಿದ್ದಾರೆ, ತಂದೆ ಸಾವನ್ನಪ್ಪಿದ್ದಾರೆ, ಅತುಲ್ ಡೆತ್ ನೋಟ್ ನಲ್ಲಿ ಬರ್ದಿಟ್ಟಿದ್ದಾರೆ ನನ್ನ ತಂದೆ ತಾಯಿಗೆ ಕೊಡಿ ಅಂತ ಹೇಳಿ, ಬಟ್ ಮಗು ಎಲ್ಲಿದೆ ಅಂತ ಹೇಳಿ.
ಅವರನ್ನ ಫಾಲೋ ಸದ್ಯಕ್ಕೆ ಮಗುವನ್ನ ಪೊಲೀಸರು ಯಾರ ವಶದಲ್ಲಿ ಇಡಬೇಕು ಅನ್ನುವಂಥದ್ದನ್ನ, ಅಂದ್ರೆ ಯಾರ ಬಳಿಯಲ್ಲಿ ಇರಬೇಕು ಅನ್ನುವಂಥದ್ದನ್ನ ಇನ್ನೂ ಕೂಡ ತೀರ್ಮಾನ ಮಾಡಿಲ್ಲ. ಯಾಕಂದ್ರೆ ಅದಕ್ಕೆ ಸಂಬಂಧಪಟ್ಟಂತೆ ಮಹಿಳಾ ಮತ್ತು ಮಕ್ಕಳ ಏನು ಇಲಾಖೆ ಏನಿದೆ ಇದಕ್ಕೆ ಸಂಬಂಧಪಟ್ಟಂತೆ ಅವರ ಸುಪರ್ದಿಗೆ ಕೊಡುವಂತಹ ಸಾಧ್ಯತೆಗಳು ಕೂಡ ಇರ್ತಕ್ಕಂಥದ್ದು. ಯಾಕಂದ್ರೆ ಪರ್ಟಿಕ್ಯುಲರ್ ಆಗಿ ಕಾನೂನಿನಲ್ಲಿ ಏನಾಗುತ್ತೆ ಅದರ ಮೇಲೆ ಡಿಪೆಂಡ್ ಆಗುತ್ತೆ. ಹಾಗಾಗಿ ಪೊಲೀಸರು ಕೂಡ ಯಾರ ವಶಕ್ಕೆ ಕೊಡಬೇಕು ಅನ್ನುವಂಥದ್ದನ್ನ ಇದೀಗ ತೀರ್ಮಾನ ಮಾಡ್ಲಿಕ್ಕಾಗಲ್ಲ. ಇದು ಕಾನೂನಿಗೆ ಸಂಬಂಧಪಟ್ಟಂಥದ್ದು. ಯಾಕಂದ್ರೆ ಈಗಾಗಲೇ ಡಿವೋರ್ಸ್ಗೆ ಅಪ್ಲೈ ಮಾಡಿರುವಂಥದ್ದು, ಡಿವೋರ್ಸ್ ವಿಚಾರವಾಗಿ ಸಾಕಷ್ಟು ಚರ್ಚೆ ಆಗ್ತಾ ಇತ್ತು, ಅವರ ನಡುವೆ ವಾಗ್ವಾದ ನಡೀತಾ ಇತ್ತು ಎನ್ನುವಂತಹ ಮಾಹಿತಿಗಳು ಕೂಡ ಇತ್ತು. ಹೀಗಾಗಿ ಹಲವು ಕೇಸ್ಗಳನ್ನ ಅತುಲ್ ಅವ್ರ ಮೇಲೆ ದಾಖಲು ಮಾಡಲಾಗಿರುವಂಥದ್ದು. ಆ ಕೇಸ್ಗಳನ್ನ ಎದುರಿಸಲಿಕ್ಕೆ ಆಗದಂತಹ ಪರಿಸ್ಥಿತಿ ಅತುಲ್ ಅವರಿಗಿತ್ತು. ಏನು ಮಾನಸಿಕವಾಗಿ ಸಾಕಷ್ಟು ನೊಂದಿದ್ರು ಎನ್ನುವಂತಹ ಮಾಹಿತಿ ಕೂಡ ಅವರಿಂದ ಸಿಗ್ತಾ ಇರ್ತಕ್ಕಂಥದ್ದು. ಯಾಕಂದ್ರೆ ಈ ಒಂದು ಅತುಲ್ ಅವರ ನಿವಾಸ ಇರ್ಬೋದು, ಹಾಗೇನೆ ನಿತಿಕಾ ನಿಕಿಶಾ ಅವರ ನಿವಾಸ ಇರ್ಬೋದು, ಈ ಒಂದು ಸ್ಥಳಗಳಲ್ಲಿ ಸಾಕಷ್ಟು ವಿಚಾರಗಳನ್ನ ನಾವು ಚರ್ಚಿಸಿದಂತಹ ಸಂದರ್ಭದಲ್ಲಿ ಆ ಸ್ಥಳೀಯರು ಹೇಳ್ತಕ್ಕಂಥದ್ದು ಅವರಿಬ್ಬರಲ್ಲಿ ಹೊಂದಾಣಿಕೆಯ ಏನು ಇರಲಿಲ್ಲ, ಹೊಂದಾಣಿಕೆ ಇಲ್ಲದ ಕಾರಣದಿಂದ ಅವರಲ್ಲಿ ಪ್ರತಿದಿನ ಜಗಳ ಆಗ್ತಾ ಇತ್ತು. ಈ ಒಂದು ವಿಚಾರವಾಗಿ ಏನು ಅವರ ಇಬ್ಬರ ನಡುವೆ ಏನು ವೈಮನಸ್ಸು ಹೆಚ್ಚಾಗ್ತಾ ಇದ್ದರಿಂದ ಅವರು ಡಿವೋರ್ಸ್ಗೆ ಅಪ್ಲೈ ಮಾಡಿದ್ರು ಅನ್ನುವಂತಹ ಮಾಹಿತಿಯನ್ನ ಕೂಡ ಕೊಡ್ತಾ ಇರ್ತಕ್ಕಂಥದ್ದು. ಇದರ ಜೊತೆಗೆ ಇನ್ನು ಕುಟುಂಬಸ್ಥರಲ್ಲಿ ಅಂದ್ರೆ ಆ ನಿಖಿತಾ ಕುಟುಂಬ ಇರ್ಬೋದು, ಹಾಗೇನೆ ಅತುಲ್ ಕುಟುಂಬ ಇರ್ಬೋದು, ಕುಟುಂಬಸ್ಥರಿಗೆ ಇದು ನೇರವಾಗಿ ಸಂಬಂಧ ಇಲ್ಲ, ಇದು ಅವರಿಬ್ಬರ ವೈಯಕ್ತಿಕ ವಿಚಾರ ಎನ್ನುವಂಥದ್ದನ್ನ ಕೆಲವು ಅಂದ್ರೆ ಅವರ ಸಂಬಂಧಿಕರು ಕೂಡ ಹೇಳ್ತಕ್ಕಂಥದ್ದು.
Right.
ಇಲ್ಲಿಂದ ನಿಖಿತಾ ಅವರ ಏನು ನಿವಾಸ ಏನಿದೆ, ನಿವಾಸದಿಂದ ಮೂರು ಕಿಲೋಮೀಟರ್ ದೂರದಲ್ಲಿ ಅವರ ಸಂಬಂಧಿಕರು ಕೂಡ ಇದ್ದಾರೆ. ಅವರ ಸಂಬಂಧಿಕರನ್ನ ಮಾತನಾಡಿಸಿದ ಸಂದರ್ಭದಲ್ಲಿ ಇದೇ ವಿಚಾರವನ್ನ ಪ್ರಸ್ತಾಪ ಮಾಡ್ತಾ ಇರ್ತಕ್ಕಂಥದ್ದು.
Okay.
ಇದೀಗ ಅವರ ಬಂಧನ ಆಗಿರ್ತಕ್ಕಂಥದ್ದು ಇಲ್ಲಿ ಮೇಜರ್ ಟ್ವಿಸ್ಟ್ ಸಿಗ್ತಾ ಇದೆ. ಸದ್ಯಕ್ಕೆ ಇಂದು ಸಂಜೆಯ ಒಳಗೆ ಅವರನ್ನ bengaluru ಇಗೆ ಶಿಫ್ಟ್ ಮಾಡುವಂತಹ ಸಾಧ್ಯತೆ.
Okay, thank you Natesh ಮಾಹಿತಿಗಾಗಿ.